ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಬ್ಬಿನ ಬೆಲೆ ನಿಗದಿಯಾಗಲೇಬೇಕು, ಕಬ್ಬಿನ ಬೆಲೆ ನಿಗದಿಯಾಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು.
ಏನು ಇವತ್ತು ನಮ್ಮ ಚಳವಳಿ ಏಳನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯದ ನನ್ನ ಎಲ್ಲ ರೈತ ಬಂಧುಗಳಿಗೆ, ಕಬ್ಬು ಬೆಳೆಗಾರರ ನನ್ನ ಎಲ್ಲ ದೇವರುಗಳಿಗೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ನಿಮ್ಮ ಏನು ಇವತ್ತು ಗುರ್ಲಾಪುರದಲ್ಲಿ ಸುಮಾರು ಏಳು ದಿನದಿಂದ ಪ್ರಾರಂಭ ಆದದ್ದು ಇವತ್ತ ರಾಜ್ಯವ್ಯಾಪಿ ಚಳವಳಿ ಕೂಡ ಇದು ಹಬ್ಬಿದೆ. ಆ ಕಾರಣಕ್ಕಾಗಿ ಇವತ್ತು ಏನು ಸರ್ಕಾರ ಕಾರ್ಖಾನೆಯವರ ಮಂಡತನದಿಂದ ಇದು ಇವತ್ತು ನಿನ್ನೆಯಿಂದ ಮತ್ತು ಕೂಡ ಬೇರೆ ಪರಿಣಾಮ ರೀತಿಯೊಳಗೆ ಚಳವಳಿ ಕೂಡ ಪ್ರಾರಂಭ ಆಗೈತಿ. ಅದೇ ರೀತಿಯಾಗಿ ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಕೂಡ ಇವತ್ತು ರಾತ್ರಿ ಅಹೋರಾತ್ರಿ ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈಗ ಬೆಳಿಗ್ಗೆ ಐದುವರೆಗೆ ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗಿದ್ದಾರೆ. ಅವ್ರಿಗೂ ಕೂಡ ಅವ್ರದ್ದು ಇವತ್ತು ಹುಟ್ಟಹಬ್ಬ ಇದೆ. ಆ ಹುಟ್ಟಹಬ್ಬದ ನಾಡಿನ ನನ್ನ ರೈತರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಅವ್ರಿಗೆ ನಾನು ಕೂಡ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿ ನಾವು ರೈತರ ಪರವಾಗಿ ಅಂತಂದ್ರ ನಮ್ಗೆ ಸಂತೋಷ ಆಕೈತಿ. ಅವರು ಕೂಡ ಯುವಕರದರು. ಇವತ್ತು ಯಾರ್ಯಾರು ಹಲವಾರು ಜನ ಬರ್ತಾರೋ ಹೋಗ್ತಾರ, ಆದ್ರೂ ಪಕ್ಷ ಇವತ್ತು ಇದನ್ನೆಲ್ಲ ಹೊರತುಪಡಿಸಿ ಕಬ್ಬು ಬೆಳೆಗಾರಿಗೂ ಕೂಡ ನ್ಯಾಯ ಸಿಗ್ಲಿ ಅಂತೇಳಿ ಅವರೆಲ್ಲ ಬಹಳ ಒಂದ ಇವತ್ತು ಅಹೋರಾತ್ರಿ ಇಲ್ಲೆಲ್ಲ ಧರಣಿಯನ್ನು ಮಾಡ್ಯಾರು. ಆ ಧರಣಿಯಲ್ಲಿ ನಿರಂತರವಾಗಿ ಭಾಗವಹಿಸ್ಯಾರು. ಅವ್ರಿಗೆ ಇಡೀ ಇನ್ನೊಮ್ಮೆ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತೆಲ್ಲ ಕೂಡ ಏನ್ ಟಿ ಪಿ ಐತಿ, ಇಲ್ಲಿ ಮಂತ್ರಿ ಯಾರು ಬರ್ತಾರ ಅನ್ನೋದು ತಾವೆಲ್ಲ ಲಕ್ಷ್ಯ ಬಿಟ್ಟು ಕೇಳ್ರಿ. ಸರಿಯಾಗಿ ಹತ್ತು ಆಗಲಿ ಹತ್ತುವರೆಗೆ ತಂದ್ರ ನಮ್ಮ ಜಿಲ್ಲಾ ಉಸ್ತುವಾರಿಯವರು ಕೂಡ ಬರ್ತಾರನ್ನುವಂತ ನಿರೀಕ್ಷೆ ಈಗಾಗಲೇ ಸ್ವಲ್ಪ ವಿದ್ಯಮಾನ ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ನಮ್ಮ ಕಾನೂನು ಸಚಿವರಾಗಿರ್ತಕ್ಕಂಥ ಮುಖ್ಯಮಂತ್ರಿಯವರು ಕೂಡ ಅವ್ರಿಗೇನೋ ಇಲ್ಲ ನಾಳೆ ನೀವು ಹೋಗ್ಬೇಕು, ಅದನ್ನ ಸಮಸ್ಯೆ ಬಗೆಹರಿಸ್ಬೇಕಂತೇಳಿ ಎಚ್ ಕೆ ಪಾಟೀಲ್ ಕಾನೂನು ಸಚಿವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಕಬ್ಬು ಬೆಳೆಗಾರರು ಮನ್ಯಾಗ ದಿವಸ ಕೆಲಸ ಇರೋಣ ಅಲ್ಲ, ಈ ಸದಾ ಪಟ್ನ ನಿಮ್ದೇನೋ ಉದ್ಯೋಗಗಳು ಮಾಡ್ಕೊಂಡವ್ರ ಸರಿಯಾಗಿ ಒಂಬತ್ತುವರೆ ಹತ್ತು ಗಂಟೆಕಂದ್ರ ಲಕ್ಷಾಂತರ ಸಂಖ್ಯೆಯಲ್ಲಿ ಬರಬೇಕು. ಅಲ್ಲಲ್ಲಿ ದಯವಿಟ್ಟು ತಾವೇನ್ ಚಳವಳಿ ಮಾಡ್ತಾ ಇದ್ದೀರಾ, ಆ ಚಳವಳಿಯನ್ನ ದಯವಿಟ್ಟು ನಮ್ಮ ವೈಯಕ್ತಿಕ ನಮ್ಮ ಊರಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು ತೊಂದರೆ ಕೊಡೋದು ಬೇಡ. ಇವತ್ತೇನಾದ್ರೂ ನಮ್ಮ ಅದೇ ರೀತಿಯಾಗಿ ಬಿಜಾಪುರದಾಗ ಕೂಡ ಪ್ರತಿಭಟನೆ ಪ್ರಾರಂಭ ಐತಿ. ಬಿಜಾಪುರದಾಗ ಕೂಡ ನಿರಂತರವಾಗಿ ಪ್ರತಿಭಟನೆ ಪ್ರಾರಂಭ ಐತಿ. ಬಿಜಾಪುರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂಡ ಧರಣಿ ಪ್ರಾರಂಭ ಐತಿ. ಏನೋ ನಮ್ಮಲ್ಲಿ ಇರ್ತಕ್ಕಂಥ ಸಂಗಮೇಶ್ ಮತ್ತು ಕೋಲಾರ ಸೋಮು, ರಾಹುಲ್ ಕುಲಕರ್ಣಿ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರು. ಅಲ್ಲೂ ಕೂಡ ಇವತ್ತು ನಮ್ಮ ಯಾರೋ ಶಿವಾನಂದ ಪಾಟೀಲ ಮತ್ತು ಎಂ ಬಿ ಪಾಟೀಲ್ ಕೂಡ ಬರ್ತಾರನ್ನತ್ತಾರ. ಈ ಕಾವ ಇಡೀ ರಾಜ್ಯವ್ಯಾಪಿ ದೇಶವ್ಯಾಪಿ ಹಬ್ಬೈತಿ. ಕಾರ್ಖಾನೆ ಮಾಲೀಕರು ಮೋಸ ಮಾಡತ್ತಾರೋ, ಸರ್ಕಾರ ಮೋಸ ಮಾಡತ್ತೈತಿ ಅನ್ನುವಂಥ ಸಂದೇಶನ ಇವತ್ತ ಎಲ್ಲರಿಗೂ ಗೊತ್ತಾಗೈತಿ. ಕಬ್ಬು ಬೆಳೆಗಾರಿಗೆ ಗೊತ್ತಾಗೈತಿ, ರೈತರಿಗೆ ಗೊತ್ತಾಗೈತಿ. ಅದಕ್ಕಾಗಿ ಎಲ್ಲರೂ ಕೂಡ ಇವತ್ತ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಎಲ್ಲರೂ ವಕೀಲರು ಅವ್ರು ವಿಶೇಷವಾದ ಧನ್ಯ ಹೇಳ್ಬೇಕು, ಧನ್ಯವಾದನ ಹೇಳ್ಬೇಕು. ಇಡೀ ಬೈಕೌಟ್ ಮಾಡಿ ರೈತರ ಜೊತೆ ನಿತ್ತ ಎಲ್ಲದಕ್ಕೂ ನಾವು ಅದು ದೈ ನೀವು ಧೈರ್ಯದಿಂದ ಇರ್ಲಿ ಅಂತ ಹೇಳ್ತಕ್ಕಂಥದ್ದು ಸೈನಿಕರು ಹೇಳತ್ತಾರೋ, ಎಲ್ಲಾ ರೈತ ಪರ ಸಂಘಟನೆಗಳು ಹೇಳತ್ತಾರೋ, ಕನ್ನಡ ಪರ ಸಂಘಟನೆ ಕೂಡ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ನಾವು ಇವತ್ತು ಏನಾದರೂ ಕಾರ್ಖಾನೆಯವರ ಸಮಸ್ಯೆ ಬಗೆಹರಿಸದೆ ಹೋದ್ರ ಮತ್ತು ಅದೇ ರೀತಿಯಾಗಿ ನಾವು ಆ ಕಾರ್ಖಾನೆದ ಈಗ ನಮಗೆ ಅವ್ರಿಗೆ ಎರಡ್ನೂರು ರೂಪಾಯಿ ಜಗಳ ಬಂತ, ಈಗ ಮೂವತ್ತೆರಡು ರೂಪಾಯಿಗೆ ಬಂದವರು ಇನ್ನು ಎರಡ್ನೂರು ರೂಪಾಯಿನ ಕೊಡ್ಲೇಬೇಕಂತೇಳಿ ಹಠ ಹಿಡಿದು ಅಕಸ್ಮಾತ್ ಅವ್ರು ಏನ್ರ ಇವತ್ತು ವ್ಯವಹಾರ ಬಗೆಹರಿಸಿ ಗೌರವ ಸಿಗದೆ ಹೋದ್ರ ನಾವ ಸರ್ಕಾರಕ್ಕ ಇವತ್ತ ಎಚ್ ಕೆ ಪಾಟೀಲ್ ಅವ್ರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ಕ ಐದೂವರೆ ಸಾವಿರ ರೂಪಾಯಿ ಆರು ಸಾವಿರ ಟ್ಯಾಕ್ಸ್ ಹೋಗ್ತತಿ. ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರಕ್ಕೂ ಕೂಡ ಇಷ್ಟಿದ್ರೆ ಫಿಫ್ಟಿ ಪರ್ಸೆಂಟ್ ಹಣ ಹೋಗ್ತತಿ. ಇತನಾಲ ಭಯಪಡಕ್ ಸಾಕಷ್ಟು ಇದ್ರ ನೀವು ಒಂದು ಸಾವಿರ ರೂಪಾಯಿ ಕೊಡ್ರಿ, ಅವರು ಒಂದು ಸಾವಿರ ರೂಪಾಯಿ ಕೊಡ್ರಿ ಅಂತೇಳಿ ನಿನ್ನೆ ಸಂದೇಶನ ಕೊಟ್ಟದು. ಇವತ್ತ ಎಚ್ ಕೆ ಪಾಟೀಲ್ ಅವರ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮಗ ರೈತರಿಗೆ ಬೀದಿ ಒಳಗೆ ಕುಣ್ತಕ್ಕಂಥ ಇಂಟ್ರೆಸ್ಟ್ ಇಲ್ಲ. ಇವತ್ತು ಬೆಲೆ ನಿಗದಿ ಆಗ್ಬೇಕಾಗೈತಿ, ನಾಳೆ ಖರ್ಚ ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಂತೇಳಿ ಹೋರಾಟ ಮಾಡತ್ತ ನಾವು. ನೀವೇನಾರು ಇವತ್ತ ನಾವ ಯಾವುದಕ್ಕೂ ಸರಿಯಾಗಿ ಗೌರವ ಕೊಡದೆ ಹೋದ್ರ ನಾವ ಇದೇ ಏಳನೇ ತಾರೀಕು ಶುಕ್ರವಾರ ಹತ್ತು ಲಕ್ಷ ಸಂಖ್ಯೆ ಒಳಗ ಇವತ್ತ ಹತ್ತರಿಕಿ ಟೋಲ್ ನಾಕದಲ್ಲಿ ಕಬ್ಬು ಬೆಳೆಗಾರ ಸೇರ್ಬೇಕಂತೇಳಿ ನನ್ನ ಎಲ್ಲಾ ಕಬ್ಬು ಬೆಳೆಗಾರರ ದೇವರುಗಳು ತೀರ್ಮಾನ ಮಾಡ್ಯಾರು. ಏನು ಮಾಡಕ್ ಆಗುದಿಲ್ಲ. ರಾಷ್ಟ್ರೀಯ ಹೆದ್ದಾರಿಯನ್ನ ಅದೇ ರೀತಿಯಾಗಿ ಅಲ್ಲೂ ಮಾಡ್ತಾರೋ, ಬಾಗೇವಾಡಿ ಟೋಲ್ ನಾಕ ಮಾಡ್ತಾರೋ, ಧಾರವಾಡದಲ್ಲಿ ಕೂಡ ಅಲ್ಲಿ ನಮ್ಮ ಕಾರವಾರ ಜಿಲ್ಲೆ, ಧಾರವಾಡ ಜಿಲ್ಲೆಯವರು ಅವರು ಕೂಡ ಲಕ್ಷಾಂತರ ಜನ ರೆಡಿಯಾಗ್ಯಾರು. ಅದೇ ರೀತಿಯಾಗಿ ಹಾವೇರಿ ಮಾಡ್ತಾರೋ, ಆಚೆ ಕಡೆ ದಾವಣಗೆರೆ ಮಾಡ್ತಾರೋ, ಚಿತ್ರದುರ್ಗ ಮಾಡ್ತಾರೋ, ಎಲ್ಲಾ ಕಡೆ ಕೂಡ ತುಮಕೂರುವರೆಗೆ ಚಳವಳಿ ಪ್ರಾರಂಭ ಆಕತಿ. ರಾಷ್ಟ್ರೀಯ ಹೆದ್ದಾರಿ ಬರೋರನ ನಿಮ್ದೇನ ಬಿಟ್ಟಿ ಭಾಗ್ಯವನ್ನು ಕೇಳತ್ತಿಲ್ಲ. ನಾವು ದುಡಿದು ನಮ್ ಶ್ರಮ ಆಗೈತಿ, ಕಬ್ಬು ನಮ್ಮದೈತಿ. ಯಾಕಂದ್ರೆ ವರ್ಷ ಗಂಟ್ಲೆ ನಾವು ಕಬ್ಬನ್ನು ಬೆಳೀತು, ಅದಕ್ಕೆಲ್ಲ ಬಂಡವಾಳನ ಹಾಕಿದ್ದು, ಇದು ಬಂಗಾರ ಬಂಗಾರ ಬೆಳಿತೈತಿ, ಲಾಭ ಆಕತೈತಿ ಹಾಕಿದ್ದು. ಇವತ್ತ ದಯವಿಟ್ಟ ತಾವ ಯಾವ ಕಾರಣಕ್ಕೂ ಅಲಕ್ಷಣ ಮಾಡಕ್ ಹೋಗ್ಬೇಡ್ರಿ.
ರಾಜ್ಯದ ಮುಖ್ಯಮಂತ್ರಿಯವರೇ, ನೀವು ಸಾಕಷ್ಟು ಭಾಗ್ಯಗಳು ಮಾಡಿದಿರಿ. ಈ ಕಬ್ಬಿನಿಂದ ಮೂಲ ಆದಾಯ ಸರ್ಕಾರಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿ ಹೋಗ್ತೈತಿ. ನರೇಂದ್ರ ಮೋದಿ ಅವರೇ, ತಮಗೂ ಹೋಗ್ತೈತಿ. ಕಬ್ಬ ಕಳಿಗಿ ಹಿರಿದವ್ರು ನಾವದು, ಕಸ ತೆಗೆದವ್ರು ನಾವದು. ನೀವೇನು ದುಡ್ದಿಲ್ಲ. ಕಾರ್ಖಾನೆ ಮಾಲೀಕರ ಬಂಡವಾಳ ಬಂಡವಾಳ ಹಾಕಿ ಕಾರ್ಖಾನೆ ಕಟ್ಟಿದಾರ ಅವ್ರ. ಅವ್ರು ಮೋಸ ಮಾಡತ್ತಾರ, ಅವ್ರ ವಿರುದ್ಧ ಹೋರಾಟ ಮಾಡತ್ತು. ಮತ್ತ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಏನ ನೈನ್ ಪಾಯಿಂಟ್ ಫೈವ್ ರಿಕವರಿ ಇತ್ತು, ಅದು ಟೆನ್ ಟ್ವೆಂಟಿ ಫೈವ್ ರಿಕವರಿ ಆಗೈತಿ. ಅದನ್ನ ಹೊಳ್ಳಿ ನೈನ್ ಪಾಯಿಂಟ್ ಫೈವ್ ಮಾಡತ್ತೇಳಿ ಕೂಡ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಆಕತಿ. ಅದಕ್ಕಾಗಿ ನಾಡಿನ ಎಲ್ಲ ನನ್ನ ರೈತ ಪರ ಸಂಘಟನೆಗಳು, ರೈತ ಪರ ಚಿಂತಕರು, ಕನ್ನಡ ಪರ ಸಂಘಟನೆಗಳು ತಾವೆಲ್ಲರೂ ಕೂಡ ಇದೇ ಏಳನೇ ತಾರೀಕ ಸರಿಯಾಗಿ ಹತ್ತುವರೆಗೆ ತಂದ್ರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಾವೆಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ, ಸುಮಾರು ಇಲ್ಲಿ ಚಾಲೂ ಆತರ ನಾವು ಹತ್ತು ಲಕ್ಷ, ಅಲ್ಲಿ ಐದು ಲಕ್ಷ, ಐದು ಲಕ್ಷ, ಸುಮಾರು ಮೂವತ್ ನಲವತ್ತು ಸಂಖ್ಯೆ ಲಕ್ಷ ಸಂಖ್ಯೆಯಲ್ಲಿ ಇವತ್ತ ರಾಜ್ಯದಲ್ಲಿ, ಇವತ್ತು ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಎಲ್ಲಾ ಕಡೆ ಅದಾವು. ಎಲ್ಲಾ ಕಡೆ ಬೀದಿಗೆ ಬರ್ಲಿಕ್ಕೆ ಇವತ್ ನನ್ನ ಕಬ್ಬು ಬೆಳೆಗಾರರ ದೇವರುಗಳು ರೆಡಿ ಆಗ್ಯಾರು. ಅವ್ರಿಗೆ ಯಾಕಂತಂದ್ರ ಅನ್ಯಾಯ ಆಗೈತಿ ಅನ್ನೋದ ಈ ಗುರ್ಲಾಪುರ ವೇದಿಕೆಯಿಂದ ಇಡೀ ನಾಡಿನ ಕಬ್ಬು ಬೆಳೆಗಾರಿಗೆಲ್ಲ ಗೊತ್ತಾಗೈತಿ. ಆ ಕಾರಣಕ್ಕ ಇವತ್ತು ವಿಜಯೇಂದ್ರ ಅವರು ಕೂಡ ಇಲ್ಲಿ ಅವ್ರು ವಸ್ತಿ ಇದ್ದಾರು, ಮತ್ ಪ್ರಶ್ಯಪ್ ಆಗಿ ಕೂಡ ಇಲ್ಲೇ ಇವತ್ತ ಪ್ರತಿಭಟನೆಯಲ್ಲಿ ಕೂಡ ಮತ್ತು ಅವರು ಕೂಡ ಭಾಗವಹಿಸತ್ತಾರು. ದಯವಿಟ್ಟ ಎಲ್ಲ ನನ್ನ ರೈತ ಬಂಧುಗಳು ತಾವ ಮನ್ಯಾಗ ಕೂತ ಚಿಂತನೆ ಮಾಡ್ಬೇಡ್ರಿ. ನೀನ್ ಹೆಂಗ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಿರಿ, ಇವತ್ತದು ಡಬಲ್ ಆಗ್ಬೇಕು. ಡಬಲ್ ಆಗುದಲ್ದ ನಿಮಗ್ ಬರ್ತನಾಗ ಹೇಳಿದಿನ ಏನಂತ ಹೇಳಿನೋ, ಐವತ್ತೈವತ್ತು ಮಂದಿದ್ ಒಂದ್ ನೋಟ್ಬುಕ್ ತಗೊಂಡ ಒಬ್ಬೊಬ್ಬ ಐವತ್ತೈವತ್ತು ಮಂದಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಾಕ ತಾವ ಐವತ್ತೈವತ್ತು ಮಂದಿ ಲಿಸ್ಟ್ ತಂದ ನಮ್ಮ ಸಂಘಟನೆಯವ್ರು ಕೊಡಬೇಕು ಅನ್ನೋಂತ ಒತ್ತಾಯ ಮಾಡಿದ್ವಿ. ಆ ಕಾರಣಕ್ಕಾಗಿ ದಯವಿಟ್ಟು ಎಲ್ಲಾ ರೈತ ಬಂಧುಗಳು ಪಟ್ ಪಟ್ ತಮ್ಮ ದನ ಕರ ಕೆಲಸ ಒಂದ್ ಹರಿ ಮೇವು ತಂದಾರ ಪಟ್ನ ದಯವಿಟ್ಟು ಎಲ್ಲ ರೈತ ಬಂಧುಗಳು ತಾವೆಲ್ಲ ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಜಯವಾಗಲಿ, ಜಯವಾಗಲಿ.
ಬಹಳಷ್ಟು ನಿರಂತರವಾಗಿ ಇವರೆಲ್ಲ ಬಹಳಷ್ಟು ಕೆಲಸ ಮಾಡ್ತಾರೆ. ಪಾಪ ಬೆಳಿಗ್ಗೆ ಬಂದ್ರಂದ್ರ ಸಾಹೇಬ್ರ ಸಾಯಂಕಾಲ ಮಟ್ಟ ನಮ್ ಜೊತೆ ಇದ್ದು ಹಲವಾರು ನೋಡ್ರಿ. ಇವತ್ತು ಪೇಪರ್ ತುಂಬಾ ನಮ್ಮದು ಜಾತ್ರೆ, ಬ್ಯಾಕ್ ಪೇಪರ್ ಐತಿ, ಇಲ್ಲಿ ಐತಿ. ಇಲ್ಲಿ ಅವ್ರ ವಿಶೇಷವಾದ ಧನ್ಯವಾದ. ಅದೇ ರೀತಿಯಾಗಿ ನನ್ನ ನಾಡಿನ ಎಲ್ಲ ಮೀಡಿಯಾ ದೇವರುಗಳು ಕೂಡ ವಿನಂತಿ ಮಾಡ್ತಾ ಇದೀನಿ. ಬಹಳ ಇವತ್ತ ತಾವೇನ ನಿನ್ನೆ ಇಡೀ ಸರ್ಕಾರನ ಕಣ್ತಗ್ಸ್ತಕ್ಕಂಥ ಕೆಲಸವನ್ನ ತಾವು ಕೂಡ ಮಾಡಿದಿರಿ. ತಾವು ನಮ್ ಜೊತೆ ಇರಬೇಕು, ನಾವು ಕೂಡ ನಿಮ್ ಜೊತೆ ಇರ್ತೀವಿ. ನಾಡಿನ ಅನ್ನದಾತ ಬೆಳ್ತಕ್ಕಂತ ಇವತ್ತು ಬೀದಿ ಒಳಗ ಏಳು ದಿನದ ಹೋರಾಟ ಮಾಡ್ತಾನೆ. ಇದು ಐತಿಹಾಸಿಕ ಹೋರಾಟ.
ಇಡೀ ದೇಶದಾಗ, ಇಡೀ ರಾಜ್ಯದಾಗ, ನಮ್ಮ ಬೆಳ ಕರ್ನಾಟಕದಾಗ ಯಾವತ್ತು ಏಳು ದಿನ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಇಡೀ ಇಷ್ಟ ಲಕ್ಷಾಂತರ ಸಂಖ್ಯೆಯಲ್ಲಿ ಈಗಾಗಲೇ ಕೂಡ ಯಾವಾಗೂ ಚಳವಳಿ ನಂಜುಂಡಸ್ವಾಮಿ ಅವ್ರ ಕಾಲದಲ್ಲಿ ಇರ್ತಿತ್ತು. ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ವಾಭಿಮಾನದಿಂದ ಲಕ್ಷ ಗಂಟೆ ರೊಟ್ಟಿ ತಗೊಂಬರತ್ತಾರೋ, ಬುತ್ತಿ ತಗೊಂಬರತ್ತಾರೋ, ರೇಷನ್ ಕೊಡತ್ತಾರೋ. ಇವತ್ತು ಬೇರೆ ರಾಜ್ಯದವ್ರು ಕೂಡ ನಾವು ಹಣಕಾಸಿನ ಖರ್ಚು ಕೊಡ್ತೇವೆ, ನೀವು ಚಳವಳಿ ಬಿಡಾಕ್ ಹೋಗ್ಬೇಡ್ರಿ, ಕಬ್ಬು ಕಾರ್ಖಾನೆಯವ್ರು ಮೋಸ ಮಾಡ್ತಾರೋ, ಸರ್ಕಾರ ಮೋಸ ಮಾಡ್ತಾರೋ, ನೀವು ಹಣ ತಗೋರಿ ಅಂತೇಳಿ ಲಕ್ಷಾಂತರ ನನ್ನ ರೈತ ದೇವತೆಗಳು, ದೇವರುಗಳು ನಮ್ಮ ಜೊತೆ ಕಬ್ಬು ಬೆಳೆಗಾರದರು. ಅದಕ್ಕೆ ತಾವು ಕೂಡ ಈ ಕಡೆ ಲಕ್ಷ ಬಿಟ್ಟು ಕೇಳಿ ಏಳನೇ ತಾರೀಕ ಐವತ್ತು ಲಕ್ಷ ಗಂಟೆ ರಾಜ್ಯವ್ಯಾಪಿ ರಾಷ್ಟ್ರೀಯ ಹೆದ್ದಾರಿಕ ನಾವು ಬೀದಿಗೆ ಬಂದ್ರೆ ಮಾತ್ರ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಂಜಲಿಕ್ಕೆ ಸಾಧ್ಯತೆ. ಇಲ್ಲಿ ಸಣ್ಣ ಸಣ್ಣ ಪುಟ್ಟಗಳ ರಸ್ತೆಗಳನ್ನ ಬಂದ್ ಮಾಡಿ ದಯವಿಟ್ಟು ಸಾರ್ವಜನಿಕರು ನಮ್ಮ ಊರಾಗಿನವ್ರಿಗೆ ನಾವು ತ್ರಾಸು ಮಾಡೋದು ಬೇಡ. ಅದನ್ನ ಚಳವಳಿಯನ್ನ ನಾವು ಗೌರವಿಸ್ತು, ಅದು ಬೇರೆ. ಯಾಕಂದ್ರೆ ಇಲ್ಲಿ ಅವ್ರಿಗೆ ತ್ರಾಸಾದ್ರಿಲ್ಲ. ಯಾವಾಗ ನರೇಂದ್ರ ಮೋದಿ ಅವ್ರಿಗೆ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ.